ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸಂಜೆ ಒಂದು ವಿಡಿಯೋನ ಹಾಕಿದ್ದೆ. ಅದೇನು ಅಂತಂದ್ರೆ K P S C ಒಂದಿಷ್ಟು ಆ ಪರೀಕ್ಷೆಗಳ ಏನ್ ಅಕ್ರಮಗಳು ನಡೆಯುತ್ತೆ, ಸೊ ಅದರಲ್ಲಿ ಎಷ್ಟೆಷ್ಟು ಹಣವನ್ನು ಪಡ್ಕೊಂಡು ಯಾವ್ಯಾವ ಹುದ್ದೆಗಳನ್ನ ಮಾರಾಟ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಅದು ತುಂಬಾ ಓಲ್ಡ್ ಆಯ್ತಾ. ಸಿ ಐ ಡಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಾಗ ಆ ರಿಪೋರ್ಟ್ ಅಲ್ಲಿ ಇದ್ದಂತ ಮಾಹಿತಿ ಅದು ಓಲ್ಡ್ ವಿಷಯ ಆದ್ರೂ ಕೂಡ ಯಾಕೆ ಅದನ್ನು ತಿಳಿಸಿದ್ದು ಅಂತಂದ್ರೆ ಅದು ಇವತ್ತಿಗೂ ಕೂಡ ಪ್ರಸ್ತುತ ಇದೆ. ಅದರಲ್ಲಿರುವಂತ ಅಂಕಿ ಸಂಖ್ಯೆಗಳು ಬದಲಾಗಿರ್ಬೋದು, but K P S C ಮಾಡ್ತಾ ಇರುವಂತ ಭ್ರಷ್ಟಾಚಾರ ಬದಲಾಗಿಲ್ಲ. ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಏನಂತಂದ್ರೆ, ವಿತೌಟ್ ಎವಿಡೆನ್ಸ್ ಏನು ಇಲ್ಲದೆ ಈ ರೀತಿ ಒಂದು ಸಾಂವಿಧಾನಿಕ ಸಂಸ್ಥೆ ಮೇಲೆ ನೀನು ಆರೋಪ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ, ನಿನ್ ಮೇಲೆ ಕೇಸ್ ಮಾಡ್ತೀನಿ ಅಂತ. ಸೊ ದಯವಿಟ್ಟು ಮಾಡಿ, ನಾನು ಅದಕ್ಕೇನು ಯಾವುದೇ ಅಭ್ಯಂತರ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಇರೋ ವಾಸ್ತವ ಸತ್ಯ ಅದು. ಅದು ನನಗ ನಾನೊಬ್ಬನೇ ಹೇಳ್ತಿರೋದಲ್ಲ, ಹೈಕೋರ್ಟ್ನ ಜಡ್ಜ್ಗಳು ಹೇಳ್ತಾರೆ, ಪ್ರತಿಯೊಬ್ಬರನ್ನ ಹೋಗಿ ಕೇಳಿದ್ರು ಹೇಳ್ತಾರೆ ಏನಾಗ್ತಿದೆ ಏನಿಲ್ಲ ಅನ್ನೋದು. ಪ್ರಾಮಾಣಿಕವಾಗಿ ಇರುವಂತ ಸಾಂವಿಧಾನಿಕ ಸಂಸ್ಥೆ ಆಗಿದ್ರೆ ನಾವು ಕೂಡ ಮಾತಾಡೋಕ್ ಹೋಗ್ತಾ ಇರಲಿಲ್ಲ. ಇವತ್ತು ಎವಿಡೆನ್ಸ್ ಇಲ್ಲ ಅನ್ನೋದಕ್ಕೆ ನಿಮ್ಗೆ ಏನಾದ್ರೂ ಸಾಕ್ಷಿ ಬೇಕಂದ್ರೆ ಸಿ ಐ ಡಿ ರಿಪೋರ್ಟ್ ಇದೆ ನನ್ನ ಹತ್ರ, ತಂದು ಕೊಡ್ತೀನಿ. ಅಂಡ್ ಪ್ರಸ್ತುತ ನಡೆಯುತ್ತಿರುವ ಕೆಲವೊಂದಿಷ್ಟು ವಿಷಯಗಳಿಗೆ ಎವಿಡೆನ್ಸ್ ಇಲ್ಲ ಅಂದ ಮಾತ್ರಕ್ಕೆ ಕೆ ಪಿ ಎಸ್ ಸಿ ತನ್ನ ಸಾಚಾತನವನ್ನು ತೋರಿಸ್ತಾ ಇದೆ ಅಂತ ಅಲ್ಲ. ಒಂದು ಸಾಂವಿಧಾನಿಕ ಸಂಸ್ಥೆಯ ಗೌರವವನ್ನ ಕೆ ಪಿ ಎಸ್ ಸಿ ಉಳಿಸ್ಕೊಂಡಿದ್ರೆ ನಾವು ಅದ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡು ಕೂಡ ಇರ್ತಾ ಇರಲಿಲ್ಲ. ಇವತ್ತಿಗೂ ಕೂಡ ಪರೀಕ್ಷಾ ಕ್ರಮಗಳು ನಿಂತಿದೆ ಅನ್ನೋದನ್ನ ನೀವು ಪ್ರೂವ್ ಮಾಡಿದ್ರೆ ನಾನು ಇವತ್ತು ಇವತ್ತೇ ನನ್ನ ಕಂಪ್ಲೀಟ್ ಹೋಲ್ ಚಾನಲ್ ಅನ್ನು ಡಿಲೀಟ್ ಮಾಡ್ಬಿಡ್ತೀನಿ. ಪರೀಕ್ಷಾ ಕ್ರಮಗಳು ನಡೀತಾನೆ ಇಲ್ಲ, ಪ್ರಾಮಾಣಿಕವಾಗಿ ನೇಮಕಾತಿ ಮತ್ತು ಆಯ್ಕೆಗಳು ನಡೀತಾ ಇದೆ, ಪಾರದರ್ಶಕವಾಗಿದೆ ಅನ್ನೋದನ್ನ ನೀವು ಪ್ರೂವ್ ಮಾಡಿದ್ರೆ ನಾನು ಇವತ್ತೇ ಈ ಕ್ಷಣದಿಂದಲೇ ಕೆ ಪಿ ಎಸ್ ಸಿ ಅಂತ ಅಂತ ಅಲ್ಲ, ಬೇರೆ ಯಾವ ವಿಷಯದ ಬಗ್ಗೆ ಕೂಡ ಮಾತಾಡೋಕ್ ಹೋಗಲ್ಲ, ಆ ವಿಷಯಗಳ ಬಗ್ಗೆ ಧ್ವನಿ ಎತ್ತಕ್ ಹೋಗಲ್ಲ, ಇವತ್ತಿಗೆ ಸ್ಟಾಪ್ ಮಾಡ್ಬಿಡ್ತೀನಿ. ಆ ಒಂದು ಪ್ರಯತ್ನವನ್ನು ನೀವು ಮಾಡಿ. ಮೊದಲು ನಾವು ಇಲ್ಲಿ ಬದಲಾಗಬೇಕಾಗಿರೋದು ಕೆ ಪಿ ಎಸ್ ಸಿ ಅಲ್ಲ, ನಮ್ಮಗಳ ಮನಸ್ಥಿತಿ. ಇವತ್ತು ಎಷ್ಟೋ ಜನ ಇನ್ನು ಯಾವ ರೀತಿ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ ಅಂತಂದ್ರೆ, ಸಾಂವಿಧಾನಿಕ ಸಂಸ್ಥೆ ಎಲ್ಲ ನೇಮಕಾತಿಗಳು ಪ್ರಾಮಾಣಿಕವಾಗಿ ನಡೆಯುತ್ತೆ, ವಿದ್ಯಾರ್ಥಿಗಳು ಭಯ ಪಡಿಸ್ತಾರೆ. ಕೆ ಪಿ ಎಸ್ ಸಿ ಮಾಡುವಂತ ಕರಪ್ಷನ್ ವಿದ್ಯಾರ್ಥಿಗಳು ಭಯ ಪಡ್ತಾ ಇಲ್ವಾ? ಹತ್ತತ್ತು ವರ್ಷ ಒಬ್ಬೊಬ್ರು ಲೈಬ್ರರಿ ಕೂತ್ಕೊಂಡು ಎರಡೆರಡು ವರ್ಷ ನಂತರ ಪರೀಕ್ಷೆ ಬರೆದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆದ್ರೂ ಕೂಡ ಇನ್ನೂ ಕೂಡ ಫಲಿತಾಂಶಗಳು ಬಂದಿಲ್ಲ. ಒಬ್ಬ normal K P S C aspirant ಒಂದು ಪರೀಕ್ಷೆಯನ್ನ ಬರೆದು ಅಥವಾ ಒನ್ ಥರ್ಡ್ ಲಿಸ್ಟ್ ಇಂದ ಹಿಡಿದು ಫೈನಲ್ ಲಿಸ್ಟ್ ವರೆಗೂ ಆಯ್ಕೆಯಾಗಿ ಆರ್ಡರ್ ಕಾಪಿ ಬರೆಯೋದಕ್ಕೆ ಮಿನಿಮಮ್ ನಾಲ್ಕೈದು ವರ್ಷ ಬರೋದು ಟೈಮ್ ಆಗುತ್ತೆ. ಯಾವ್ದಾದ್ರೂ ಒಂದು ಸಾಂವಿಧಾನಿಕ ಸಂಸ್ಥೆ ನಾಲ್ಕೈದು ವರ್ಷ ಸಮಯವನ್ನ ತೆಗೆದುಕೊಳ್ಳೋದೆಲ್ಲಾದ್ರೂ ನೋಡಿದಿರಾ ನೀವು ನಮ್ಮ ಭಾರತದ ಇತಿಹಾಸದಲ್ಲಿ? ಹೋಗಿ ನೋಡಿ, ಎಸ್ ಎಸ್ ಸಿ ನೋಡಿ, ಆರ್ ಆರ್ ಬಿ ನೋಡಿ, ಯು ಪಿ ಎಸ್ ಸಿ ನೋಡಿ. ಒಂದು ವರ್ಷದಲ್ಲಿ U P S C I S I P S ನಂತ ಹುದ್ದೆಗಳನ್ನ ಕೂಡ ಭರ್ತಿ ಮಾಡ್ಕೊಳ್ಳುತ್ತೆ. ಇವರಿಗೆ ಒಂದು ಗ್ರೂಪ್ ಸಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕಿಲ್ವಾ? ಇಂಥ ವಿಷಯಗಳ ಬಗ್ಗೆ ನಿಮ್ಗೆ ಯಾಕೆ ಕೇಳೋ ಗಟ್ಸಿಲ್ವಾ? ಹೋಗಿ ಕೆ ಪಿ ಎಸ್ ಸಿ ಕಚೇರಿ ಮುಂದೆ ಕೇಳಿ, ಪಿ ಡಿ ಒ ಫಲಿತಾಂಶ ಯಾಕೆ ಬಿಟ್ಟಿಲ್ಲ, ಗ್ರೂಪ್ ಬಿ ಫಲಿತಾಂಶಗಳು ಯಾಕೆ ಪ್ರಕಟ ಮಾಡ್ತಾ ಇಲ್ಲ, ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಬಗ್ಗೆ ಯಾಕೆ ನೀವು ಮಾಹಿತಿ ಕೊಡ್ತಾ ಇಲ್ಲ? ಅದು ಯಾವುದನ್ನು ಕೇಳುವಂತ ಏನು ಅಂತಂದ್ರೆ ಧೈರ್ಯವನ್ನ ನೀವು ಮಾಡಲ್ಲ. ಕೆ ಪಿ ಎಸ್ ಸಿಯ ಕಾರ್ಯದರ್ಶಿಯವರನ್ನ ವರ್ಷಕ್ಕೆ ಇಬ್ಬಿಬ್ಬರನ್ನ ವರ್ಗಾವಣೆ ಮಾಡ್ತಾರೆ. ಪ್ರಾಮಾಣಿಕರು ಬಂದ್ರೆ ಅಲ್ಲಿ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಸ್ವತಃ ಸುರಳ್ಕರ್ ಸರ್ ಒಂದು ವರದಿಯನ್ನು ಕೊಟ್ಟು ಹೋಗಿದ್ದಾರೆ, ಏನೇನು ಅಕ್ರಮಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ. ಅದನ್ನ ಸ್ವಲ್ಪ ದಯವಿಟ್ಟು ನೀವು ಕಣ್ತೆರೆದು ಓದಿ.
ಒಂದು ಸಂಸ್ಥೆ ಅದನ್ನ ಈ ರೀತಿ ಆಗೋದಕ್ಕೆ ಕಾರಣನೇ ನಾವೆಲ್ಲರೂ ಪ್ರಶ್ನೆ ಮಾಡದೆ ಬಿಟ್ಟು ಬಿಟ್ಟು ಅದ್ ಹೆಂಗ್ ನಡೆಯುತ್ತೋ ನೇಮಕಾತಿಗಳನ್ನ ನಡೀಲಿ ಅಂತ ಸುಮ್ಮನಾಗಿದ್ದಕ್ಕೆ ಇವತ್ತು ಅವ್ರು ಆ ಮಟ್ಟಕ್ಕೆ ಬಂದು ಕೂತ್ಕೊಂಡಿರೋದು. ಎಷ್ಟೋ ಪ್ರಾಮಾಣಿಕರ ಆಯ್ಕೆ ಆಗದೆ ಅಲ್ಲೇ ಉಳ್ಕೊಂಡಿದ್ದಾರೆ ಪ್ರತಿಭೆ ಇದ್ರು ಕೂಡ. ಅದನ್ನ ಪ್ರಶ್ನೆ ಮಾಡಿ, ನಿಮ್ ಕೈಲಿ ಪ್ರಶ್ನೆ ಮಾಡೋ ವಿಷಯಗಳನ್ನ ಮಾಡಿ, without evidence proof proof evidence ಹುಡ್ಕೋತಾ ಅದನ್ನ ಕೇಳ್ಕೊಳ್ತಾ ಕೂತ್ಕೊಂತ ಹೋದಷ್ಟು ಅವರು ತಮ್ಮ ಕರಪ್ಷನ್ ಅನ್ನ, ತಮ್ಮ ಒಂದು ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಪ್ರಶ್ನೆ ಪತ್ರಿಕೆನೇ ಇದೆಯಲ್ಲ ಈ ವರ್ಷದ ಪೂರ್ವಭಾವಿ ಪರೀಕ್ಷೆ, ಇನ್ನೇನ್ ಬೇಕು ನಿಮ್ಗೆ? ಒಂದು ಸರಿಯಾದ ಪ್ರಶ್ನೆ ಪತ್ರಿಕೆಯನ್ನ ಭಾಷಾಂತರ ಮಾಡೋದಕ್ಕಾಗಲ್ಲ ಅಂತಂದ್ರೆ ಅದೆಂತ ಸಾಂವಿಧಾನಿಕ ಸಂಸ್ಥೆ? ಆ ಸಾಂವಿಧಾನಿಕ ಸಂಸ್ಥೆ ನಮ್ಗೆ ಅಲ್ಲಿ ಬೇಕಾ? ಅದರ ಅನಿವಾರ್ಯತೆ ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯದ ಅಭ್ಯರ್ಥಿಗಳಿಗೆ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ನಿಜಕ್ಕೂ ಇಂಥ ವಿಷಯಗಳನ್ನ ಕೇಳಿದಾಗ ಬೇಜಾರಾಗ್ಬಿಡುತ್ತೆ ನನಗೆ. ಈ ವಿಷಯದ ಬಗ್ಗೆ ಮುಂದೆ ಹಿಂದೆ ಕೂಡ ನಾನು ತುಂಬಾ ಬಾರಿ ಹೇಳ್ತಾ ಇದ್ದೆ. ಹಲವಾರು ಜನ ಈ ರೀತಿ ಆರಾಧಕರು ಬಂದು ಕಮೆಂಟ್ ಮಾಡ್ತಾ ಇದ್ರು. ಬಟ್ ಮಾಡ್ಬೇಕು, ಗೊತ್ತಾಗುತ್ತೆ ಯಾರ್ಯಾರು ಎಷ್ಟು ಜನ ಆ ಇಂಥವ್ರ ಪರ ಇದ್ದೀರಾ ಅಂತ, ಅಥವಾ ನೀವೇನಾದ್ರೂ ಅವ್ರ ಜೊತೆ ಕೈ ಜೋಡಿಸಿದೀರಾ ಅಂತ. ವಿಷಯಗಳ ಒಂದು ವಿಚಾರಗಳಲ್ಲಿ ಅದು ಹಳೆಯದು ಹೊಸದು ಅಲ್ಲ, ಪ್ರಸ್ತುತದಕ್ಕೆ ಅದು ತುಂಬಾ ಅಂದ್ರೆ ತುಂಬಾ ಹತ್ತಿರ ಇದ್ದಾಗ ಆ ವಿಷಯದ ಬಗ್ಗೆ ಹೇಳ್ಬೇಕಾಗತ್ತೆ. ಪಾಪ ಇವತ್ತು ಡಿಗ್ರಿ ಮುಗಿಸ್ಕೊಂಡು ಯಾರಾದ್ರೂ ಕೆ ಎ ಎಸ್ ಎಕ್ಸಾಮ್ ಓದ್ತೀವಿ, ನಾವು kpsc ನಡೆಸೋ ಪರೀಕ್ಷೆಗೆ ಓದ್ತೀವಿ ಅಂತ ಬಂದ್ರೆ ಹತ್ತತ್ತು ವರ್ಷ ಅವ್ರ ಜೀವನ ಹಾಳಾಗೋಗುತ್ತೆ. ಅಂತವ್ರ ನಾವೇ ಬೇಡ ಅಂತ ಕಳಿಸ್ತೀವಿ. ಬೇಡ, ಬೇರೆ ಬೇರೆ ಪರೀಕ್ಷೆ ಇದೆ, ಬೇರೆ ಬೇರೆ ಸಂಸ್ಥೆಗಳು ನಡೆಸುತ್ತೆ, ಓದಿ, kpsc ಪರೀಕ್ಷೆಗಳು ಬರಿಬೇಡಿ ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ಹೇಳಿ ಹೇಳಿದೀವಿ. ಕಾರಣ ಇಷ್ಟೇ, ಅವರಾದ್ರೂ ಪಾಪ ನೆಮ್ಮದಿಯಿಂದ ಇರ್ಲಿ. ಕೆ ಎ ಎಸ್ ಪರೀಕ್ಷೆನ ಬರೆದವರ ಒದ್ದಾಟ ಹೇಳತಿರೋದು. ಆ ಪ್ರಶ್ನೆ ಪತ್ರಿಕೆಯಿಂದ ಎಷ್ಟು ಜನ ಪ್ರಿಲಿಮ್ಸ್ ಇಂದ ವಂಚಿತರಾದ್ರು, ಅದಕ್ಕೆ ಜಸ್ಟಿಸ್ ಕೊಟ್ರೆ ಇವರು. ಪ್ರತಿಯೊಂದರಲ್ಲೂ ಕೂಡ ನೇಮಕಾತಿ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾರೆ. ಅವ್ರ ವಿರುದ್ಧ ಹೋಗಿ ಕೇಸ್ ಹಾಕಿ, ಎಷ್ಟು ಕೇಸ್ ಹಾಕ್ಬೋದು ಹಂಗಾದ್ರೆ? ಎಷ್ಟು ವಿದ್ಯಾರ್ಥಿಗಳನ್ನು ಮಾನಸಿಕವಾಗಿ ನೋಯಿಸಿದ್ದಾರೆ. ರಾತ್ರೋರಾತ್ರಿ ಹನ್ನೆರಡು ಒಂದು ಗಂಟೆಯಲ್ಲಿ ಹಾಲ್ ಟಿಕೆಟ್ ಕೊಟ್ರು. ಎಷ್ಟೋ ದೂರದಿಂದ ಬರುವಂತ ಅಭ್ಯರ್ಥಿಗಳು ಆ ಪರೀಕ್ಷೆನೇ ಮಿಸ್ ಮಾಡ್ಕೊಂಡ್ರು. ಅದ್ರ ವಿರುದ್ಧ ಹೋಗಿ ಕೇಸ್ ಹಾಕಿ. ಇಂಥವ್ರು ಇರೋದ್ರಿಂದ, ಇಂಥವ್ರ ಸಪೋರ್ಟ್ ಇರೋದ್ರಿಂದಾನೇ ಅಲ್ಲಿ ಕೂತಿರೋರೆಲ್ಲ ಈ ರೀತಿ ಒಂದು ಜಡತ್ವದ ಪರಿಸ್ಥಿತಿಗೆ ಅವ್ರು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಒಂದು ಕಲ್ಬಂಡೆ ರೀತಿ ಆಗ್ಬಿಟ್ಟಿದ್ದಾರೆ. ಯಾರು ಏನಾದ್ರೂ ಮಾಡ್ಲಿ, ನಾವು ನಮ್ ಕೆಲಸ ಮಾಡ್ತೀವಿ. ಸೊ ದಯವಿಟ್ಟು ಸ್ವಲ್ಪನಾದ್ರೂ ಅವೇರ್ನೆಸ್ ಮೂಡಿಸ್ಕೊಳ್ಳಿ. ನಿಮಗಿಲ್ಲ ಅಂತಂದ್ರೆ ತಿಳ್ಕೊಳ್ಳಿ ಅದ್ರ ಬಗ್ಗೆ. ಬೇಡ, ನನ್ನ ನನ್ನ ವಿಷಯಗಳು ಕೇಳಬೇಡಿ, ಸಾವಿರಾರು ಪ್ಲಾಟ್ಫಾರ್ಮ್ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ, ಹೋಗಿ ನೋಡಿ. ಒಬ್ಬೊಬ್ಬರ ಕಣ್ಣೀರಿನ ಕಥೆಗಳನ್ನ ಹೇಳ್ತಿರೋದು. ಹತ್ತತ್ತು ವರ್ಷ ಫೈಟ್ ಮಾಡಿದಾರೆ ಒಬ್ಬರ ನಿವೃತ್ತ ಸೈನಿಕರು ಒಂದು ಹುದ್ದೆಯನ್ನು ಪಡೆಯೋದಕ್ಕೆ. ಸ್ವತಃ ಸಂಗಮೇಶ್ ಉಪಾಸೆ ಅಂತೇಳಿ ಈಗ ಎಟ್ ಪ್ರೆಸೆಂಟ್ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಆಯುಕ್ತರಿದ್ದಾರೆ, ಅವ್ರನ್ನ ಕೇಳಿ ಹೇಳ್ತಾರೆ ಅವರೇ ಯಾವ ರೀತಿಯಾಗಿ ಹುದ್ದೆಯನ್ನು ಪಡ್ಕೊಂಡ್ರು. ಎಷ್ಟು ಜನರ ನೈಜ ಘಟನೆಗಳು, ನೈಜ ಸಾಕ್ಷಿಗಳು ಬೇಕು ನಿಮಗೆ ಕೊಡ್ತಾರೆ. ದಯವಿಟ್ಟು ಸ್ವಲ್ಪ ವಿಚಾರವನ್ನ ಏನಿದೆ ಅನ್ನೋದನ್ನ ಸ್ಪಷ್ಟತೆಯನ್ನ ಅರ್ಥಕೊಂಡು ಆನಂತರ ನೀವು ಮಾತಾಡಿ ಅನ್ನೋದು ನನ್ನ ವಿನಂತಿ. ಧನ್ಯವಾದಗಳು.